ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳಿಗೆ. ವಿಷಯ ಏನಪ್ಪ ಅಂದ್ರೆ ಈ ಸೈಡ್ ನೋಡ್ಬೋದು ನೋಡ್ರಿ, ಒಂದು ಸ್ವಲ್ಪ ಎಷ್ಟು ಬರೀ ನೇಚರ್ ಐತಿ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ನೋಡಿ ಹಿಂಗೆ ನೋಡ್ರಿ ನೋಡಿ ನೋಡಿ ಎಷ್ಟು ಬಾರಿ ನೇಚರ್ ಐತ್ರಿ. ಇಂಥ ನೇಚರ್ದಾಗ ಬಂದು ನಾ ಹಿಂಗೆ ಅಗದಿ ನೀವಾ ಅಂತ ಮನ್ಕೊಂದಿನಿ ರೀ. ಅಂತ್ರಿ ಎಲ್ಲರಿಗೂ ಹೆಂಗೆ ಏನೇನದ್ರಿ ಎಲ್ಲ. ನಾವಂದ್ರೆ ಫುಲ್ ಆರಾಮ್ ಫುಲ್ ತಿಂಡಿಲೇ ಇದೀವಿ ರೀ. ಈಗ ಭಾಳ ದಿನ ಆಯ್ತು ರೀ ಕಣ್ಣುಗಳದು ಹೇಳ್ಬೇಕಂದ್ರೆ ರೀ, ಮಳೆ ಹನಿ ಬೇರೆ ಬರ್ಲತ್ರಿ. ಈಗ ಭಾಳ ದಿನ ಆಯ್ತು ರೀ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ರೇಸಿನ ಕಣ್ಗಳದು ಎಲ್ಲಿ ಎಲ್ಲಿ ಇಲ್ಲಾಗ್ಯಾವ್ರಿ. ಒಮ್ಮೆ ಕಣ್ಗಳ ಬಂದೋಲು ಬಂದ ಬಿಡ್ತಾವ್ರಿ ಅಂತವು, ಒಮ್ಮೆ ಕಣ್ಗಳ ಬರ್ಲಿಕ್ರ ಬರಂಗ ಇಲ್ರಿ. ಮತ್ತು ರೀ ಹೇಳ್ಬೇಕಂದ್ರೆ ರೀ, ಒಮ್ಮೆ ಬಂದೋಲು ಸಲಗ ಎಚ್ ಎಫ್ ಕಣ್ಗಳು ಬರ್ತಾವ್ರಿ. ಒಟ್ಟು ಒಂದು ದಿನ ಸಕಟ್ ಗ್ಯಾಪ್ ಇರಂಗಿಲ್ಲ ರೀ. ಆದ್ರೆ ಈಗ ಏನು ಒಟ್ಟು ಕಣ್ಗಳು ಇಲ್ಲ ಆಗ್ಯಾವ್ರಿ ಹೇಳ್ಬೇಕಂದ್ರೆ ರೀ. ಏನು ಮಾಡೋದ್ರಿ, ಎಲ್ಲಾರು ಒಮ್ಮೆ ಕಣ್ಗಳು ಇಟ್ಕೊಂಡ್ ಬಿಡ್ತಾರೆ ರೀ ಕಮಿಟಿ ಅವ್ರದ್ದು ಎಲ್ಲ ರೀ. ಅಂತ ಒಮ್ಮೆ ಕಣ್ಗಳು ಇರ್ಲಿಕ್ರೆ ಇರಂಗಿಲ್ಲ ರೀ. ಈ ಎಲ್ರಿ ಕಣ ಇಟ್ರೆ ಅಗದಿ ಭರ್ರಿ ಬಗ್ಗೆ ಗಾಡಿಗಳು ಕೊಡ್ತಾವು, ಎಲ್ಲ ರೆಸ್ಟ್ ಇರ್ತೈತಿ, ಫುಲ್ ತಿಂಡಿಲಿ ಎಲ್ಲ ಎಂಜಾಯ್ ಎಲ್ಲ ಆಗ್ತೈತಿ. ಆದ್ರೆ ಏನು ಮಾಡೋದು, ಕಣ್ಗಳು ಇಡುವಾರ ಆಗ್ಯಾರ ಈಗ. ನೋಡ್ರಿ ಎಷ್ಟು ಬರ್ರಿ ಐತಿ ನೋಡ್ರಿ ಪನ ನೇಚರ್ನ ಇರೋ ಜಾಗ ರೀ, ಎಷ್ಟು ತಿಂಡಿಲಿ ಐತಿ ನೋಡ್ರಿ ಈ ಜಾಗ ನೋಡ್ರಿ. ಎಂಜಾಯ್ ಇರ್ಬೇಕು ಜೀವನದಾಗ. ಹಿಂಗೆ ಒಂದು ಸ್ವಲ್ಪ ಪೈಸ್ ನಿವಾಂತ ಇಲ್ಲ ಆಸ್ಪಾಸ್ ಒಂದು ಮನಿ ಇಲ್ರಿ. ಒಂದು ಏಳು ಒಂದು ಏಳು ಎಂಟು ಕಿಲೋಮೀಟ್ರ್ ಎಲ್ಲಿ ಒಂದು ಮನಿ ಇಲ್ರಿ. ಇಲ್ಲಿ ನಿವಾಂತ ಹರ್ಯಾಗ ನಡ್ಕೋತ ಬರ್ತಾನೆ ಮನಿ ಹಿಡಿದ್ರಿ ಅಂತ್ರಿ. ನಿವಾಂತ ಇಲ್ಲೊಂದು ಎರಡು ತಾಸು ನಿಂತ ಅದು ಫ್ರೀದಾಗ ಅಷ್ಟೇ ರೀ. ಇಂದೊಂದು ಸ್ವಲ್ಪ ಕೆಲ್ಸಕ್ಕೆ ಹೋಗಿಲ್ಲ, ನಾನು ರೆಸ್ಟ್ ಮಾಡೀನಿ ರೀ. ಮನೆ ಒಳಗಿದ್ನ, ಅದಕ್ಕೆ ಒಂದು ಸ್ವಲ್ಪ ಇಲ್ಲೇ ವಿಡಿಯೋ ಎಡಿಟಿಂಗ ಇಲ್ಲಿ ಬ ಕೂತ ಅಗದಿ ಪ್ರಶಾಂತವಾದ ಅಗದಿ ಏನು ಮಂದಿದು ಏನು ತಿಂಡಿ ಟೆನ್ಷನ್ ಇಲ್ಲ ಒಟ್ಟ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಬಂದು ಅಗದಿ ರೆಸ್ಟ್ ಮಾಡತ್ತೀನಿ, ಮನ್ಕೊಂಡಿನಿ. ಇಲ್ಲಿ ನೋಡ್ಬೋದು ಇದು ಟಾವೆಲ್ ಐತಿ. ಹಿಂಗೆ ಟಾವೆಲ್ ಹಾಸಿ ಮನ್ಕೊಂಡು ತೋರ್ಸ್ ನಾವ್ ಹಿಂಗೆ ಟಾವೆಲ್ ಹಾಸಿ ಹಿಂಗೆ ಮನ್ಕೊಂಡ್ರೆ ಯಾನ್ ಕೇಳಿರಿ. ಛತ್ರಿ ಒಂದು ಐತಿ, ಛತ್ರಿ ಅಲ್ಲಿ ಇಟ್ಟಿನಿ ತೋರ್ಸ್ತೀನಿ ತಾಂಬ್ರಿ. ಮಳಿ ಬಂದ್ರಪ್ಪನ ಮಳಿ ಬಂದ್ರಪ್ಪನ ನಿವಾಂತಿ ರೀತಿ ಐತ್ರಿ ನೋಡ್ರಿ. ನಮ್ಮ ಜೀವನ ಅಂದ್ರೆ ಹಿಂಗೆ ನಡ್ದೈತ್ರಿ. ಕನ ಇದಾಗ ಕನ ರೀ, ಆಮೇಲೆ ರೀ ಕೆಲಸ, ಕಾಲೇಜ ಹಿಂಗೆಲ್ಲ ನಡ್ದೈತ್ರಿ. ನಂದು education degree third year start ಐತ್ರಿ ಈಗ ಸದ್ಯ ಹೇಳ್ಬೇಕಂದ್ರೆ. ನಾನು ಒಂದು ಸ್ವಲ್ಪ ಎಜುಕೇಷನ್ ಐತ್ರಿ, ಹಂಗೆ ಚಾಲು ಐತ್ರಿ. ಇನ್ಸ್ಟಾಗ್ರಾಮ್ದಾಗ, ಯೂಟ್ಯೂಬ್ದಾಗ ಇನ್ನೊಂದು ಸ್ವಲ್ಪ ತಿಂಡಿಲೇ ಇನ್ನು ಮುಂದೆ ಇನ್ಸ್ಟಾಗ್ರಾಮ್ದಾಗ ಒಂದು ಸ್ವಲ್ಪ ತಿಂಡಿಲೇ ವಿಡಿಯೋಗಳು ಬರ್ತಾವ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ನಾ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ, ನೋಡ್ಬೋದು ರೀ. ರೀ ಮತ್ತೆ ಏನಾರ ಇದ್ರೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಸಿಗ್ತೇನೆ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ. ಒಂದು ಸ್ವಲ್ಪ.